ವಾಮಮಾರ್ಗ ಅಂದ್ರೆ ಅರ್ಥ ಏನು ಶಾಸಕರ ಪ್ರಕಾರ ವಾಮ ಮಾರ್ಗ ಅಂದ್ರೆ ಶಾಸಕರ ಪ್ರಕಾರ ಅರ್ಥ ಏನು ಮೆಂಬರ್ಸ್ ಸಂಖ್ಯೆ ಎಲ್ಲಿ ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ರೀತಿ ಆಮಿಷಗಳು ಒಟ್ಟಿದ್ರು ಅಲ್ಲಿ ಸಭಾಂಗಣದಲ್ಲೂ ಸಹ ಕಣ್ಸನ್ನೇ ಕೈ ಸನ್ನೆ ಮಾಡ್ಕೊಂಡು ಹಣ ಲೆಕ್ಕಾಚಾರ ತೋರಿಸ್ತಾ ಇದ್ದಿಲ್ಲ ಬಿರಡಲ್ಲಿ ಏನು ಸನ್ನೆ ಅದು ಏನು ಮಾಡಿದ್ದೆ ಅವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಮೆಂಬರ್ಗಳು ಯಾವ ರೀತಿ ನಡ್ಕೊಂಡ್ರಿ ಇಲ್ಲಿ ನಾನು ಬಹುಶಃ ನನ್ನ ಜೀವನದಲ್ಲಿ ಮೊದಲನೇ ಬಾರಿಗೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಮತ ಹಾಕ್ಲಿಕ್ಕೆ ಬಂದಂಥದ್ದು ನಾನು ಈ ಕ್ಷಣದವರೆಗೆ ಯಾವುದೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷ ಚುನಾವಣೆಗೆ ಮತ ಹಾಕ್ಲಿಕ್ಕೆ ಹೋಗ್ತಿರಲಿಲ್ಲ ಇಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಏನು ನಡೀತಾ ಇತ್ತು ಅದು ಗಮನಿಸಿ ಇವತ್ತು ನಾನು ಕೇಂದ್ರದಲ್ಲಿ ನನಗೆ ಕ್ಯಾಬಿನೆಟ್ ಮೀಟಿಂಗ್ ಇತ್ತು ಪ್ರಧಾನಮಂತ್ರಿಗಳ ಕಚೇರಿಯಿಂದ ಅನುಮತಿಯನ್ನು ಪಡೆದು ಇವತ್ತಿಲ್ಲಿ ಉಳ್ಕೋಬೇಕಾಯ್ತು ನಾನು ಭಾಳ ಕೆಲಸಗಳು ಸಹ ಇತ್ತು ನನಗೆ ಆದರೆ ಕಳೆದ ಇಪ್ಪತ್ತು ದಿನಗಳಿಂದ ಇಲ್ಲಿ ನಡೀತಾ ಇದ್ದಂಥ ರಾಜಕೀಯವನ್ನು ಗಮನಿಸಿದ್ದಂಥ ಏನಿದೆ ಇವತ್ತು ಆ ಹಿನ್ನೆಲೆಯಲ್ಲಿ ಪ್ರಥಮ ಬಾರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಮತದಾನದಲ್ಲಿ ಭಾಗವಹಿಸಿದ್ದೇನೆ ನಾನು ವಿಶೇಷವಾಗಿ ಅಧಿಕಾರಿಗಳಿಗೆ ಅದರಲ್ಲೂ ವಿಶೇಷವಾಗಿ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ ಯಾಕೆಂದರೆ ಕಾಂಗ್ರೆಸ್ನ ನಡವಳಿಕೆ ಚುನಾವಣೆಯಲ್ಲಿ ಸೋಲ್ತೀವಿ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆದಾಗ ಕಾನೂನುಗಳನ್ನು ಹೇಳಿ ನಮಗೆ ರಕ್ಷಣೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಭಾಳ ದೊಡ್ಡ ಮಟ್ಟದಲ್ಲಿ ಏನೋ ಆಗಿಬಿಡುತ್ತೆ ಅಂಥೇಳಿ ಇಲಾಖಾ ಅಧಿಕಾರಿಗಳನ್ನು ದುರುಪಯೋಗಪಡಿಸಿ ಚುನಾವಣೆ ಮುಂದೂಡ್ತಕ್ಕಂಥಲ್ಲಿ ಎಕ್ಸ್ಪರ್ಟ್ಗಳವರು ಇಂಥ ಸಂದರ್ಭದಲ್ಲೂ ಅಧಿಕಾರಿಗಳು ಅತ್ಯಂತ ಯಾವುದೇ ಇಲ್ಲದೆ ಶಾಂತಿಯುತವಾಗಿ ಅವರಲ್ಲಿ ಸ್ವಲ್ಪ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿದ್ರು ಅಂಥದ್ದನ್ನೆಲ್ಲ ಬದಿಗಿಟ್ಟು ಇವತ್ತು ಅತ್ಯಂತ ಸುಗಮವಾಗಿ ಚುನಾವಣೆ ನಡೆಸಿದ್ದಾರೆ ಅದಕ್ಕೆ ಅಧಿಕಾರಿಗಳನ್ನು ಅಭಿನಂದಿಸ್ತೀನಿ ಆರೋಪ ಮಾಡ್ತಾ ಇದಾರೆ ಮೂರು ಜೆಡಿಎಸ್ನ ಮೂವರು ಸದಸ್ಯರು ಕಾಂಗ್ರೆಸ್ನ ಜನಪ್ರಿಯತೆ ನೋಡಿ ಹೋಗಿದಾರಂತೆ ಇಂದ ನೀವು ಐಜಾಕ್ ಮಾಡಿದಿರಂತೆ ಹೇಳ್ತಾ ಯಾರ ಅಧ್ಯಕ್ಷನ ಮಾಡಿದ್ದಲ್ಲ ಅವನ ಆ ಮನುಷ್ಯನ ಅವತ್ತು ಅಧ್ಯಕ್ಷನ ಮಾಡಲಿಕ್ಕೆ ಯಾರೂ ತಯಾರಾಗಿರಲಿಲ್ಲ ಕೊನೆಗೆ ಒಪ್ಪಿಗೆ ಕೊಟ್ಟಿದ್ದೆ ಅಷ್ಟು ಜನ ಅಧ್ಯಕ್ಷರು ಅಷ್ಟು ಜನ ನಗರಸಭೆ ಸದಸ್ಯರು ಗೆದ್ದಂಥವರು ಅಧ್ಯಕ್ಷನ ಮಾಡಿದಾಗ ಅವಧಿ ನಿರ್ಣಯ ಮಾಡಿದ್ರಲ್ಲ ಅವಧಿ ನಿರ್ಣಯದ ಪ್ರಕಾರ ಏನಾದ್ರೂ ನಡ್ಕೊಂಡ್ರ ಅದು ನಡ್ಕೊಳ್ಳಲಿಲ್ಲ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ ಗೊತ್ತಿದೆ ಅಲ್ಲಿಂದ ವ್ಯಾಪಾರ ಶುರು ಮಾಡಿದ್ರಲ್ಲ ಆದ್ದರಿಂದ ಇಲ್ಲಿ ಅವರ ಏನೋ ದೊಡ್ಡ ಸಾಧನೆ ಈ ಕಳೆದ ಹದಿನೈದು ತಿಂಗಳಲ್ಲಿ ದೊಡ್ಡ ಸಾಧನೆ ಮಾಡಿ ಅದನ್ನು ನೋಡಿ ಮೆಚ್ಕೊಂಡು ಹೋಗಿದ್ದಾರಲ್ವಾ ಅಲ್ವಾ ನೀವು ಹೇಳೋದು ಅವರೆಲ್ಲ ಲೆಕ್ಕ ಅಲ್ಲಿ ಮತ್ತಾಗಿದೆ ಇಲ್ಲಿ ಇನ್ನೂ ವ್ಯಾಪಾರ ನಡೆಸ್ತಾ ಇದ್ದಿಲ್ಲ ಅದೇನೋ ನೂರು ಕೋಟಿ ಆಫರ್ ಕೊಟ್ರಂತಲ್ಲ ಅವರಿಗೆ ಇಲ್ಲೂ ನೋಡಿದೆ ಮೇಲುಗಡೆ ಕೂತ್ಕೊಂಡು ಕೈ ಬೆರಳಲ್ಲೇ ಸನ್ನೆ ಸನ್ನೆಕ್ಕಾಚಾರ ಕೇಳ್ಬೇಕು ಅವ್ರನ್ನೇ ಅದು ಯಾವ ಸ್ಟೈಲ್ ಅಪ್ಪ ಅಂತ ಸಿನಿಮಾ ಸ್ಟೈಲು ಯಾವ ಸ್ಟೈಲು ಅಂತ ಅವರೇ ಹೇಳ್ಬೇಕು ಯಾವ್ದು ಹೇಳಿದ್ರು ಅನ್ನೋದು ಅವರೇ ಹೇಳ್ಬೇಕು ಆ ಸನ್ನೆ ಏನ್ ಕೊಡ್ತಾ ಇದ್ರು ಆ ಸನ್ನೆ ಏನ್ ಸನ್ನೆ ಅದ್ರ ಅರ್ಥ ಅನ್ನೋದನ್ನ ಕೂಡ ಅರ್ಥ ಅವ್ರೇ ಹೇಳ್ಬೇಕು ಮಾತಾಡಕ್ಕೆ ಯಾರ ಯಾವ ಯಾವ ಸದಸ್ಯರನ್ನ ಮಹದೇವ್ ಇಲ್ಲೇ ಇದ್ದಾರಲ್ಲ ಅವರೇನು ಅವರು ಪಕ್ಷದ ನಿಷ್ಠಾವಂತ ಪಕ್ಷದ ನಿಷ್ಠಾವಂತ ನಗರಸಭೆ ಸದಸ್ಯರು ಪಕ್ಷದ ನಿಷ್ಠಾವಂತ ಸದಸ್ಯರು ಇವತ್ತು ವೈಸ್ ಪ್ರೆಸಿಡೆಂಟ್ ಚುನಾವಣೆಗೂ ಅವರೇ ಸಹ ಮುಕ್ತವಾಗಿ ನನಗೆ ಪಕ್ಷ ಮುಖ್ಯ ಇವತ್ತು ಎರಡು ಸ್ಥಾನ ನಾವು ಗೆಲ್ಲಲೇಬೇಕು ಅಂತ ಹೇಳಿ ಇವತ್ತು ಅವರ ನಿರ್ಣಯ ಇದೆಯಲ್ಲ ನಾನು ಎಂದೂ ಮರಿಲಿಕ್ಕೆ ಆಗೋದಿಲ್ಲ ಅವ್ರ ಮೇಲೆ ಏನೇನು ಒತ್ತಡ ಇತ್ತು ಅನ್ನೋದು ಗೊತ್ತು ನನಗೆ ಈಗ ಇವ್ರು ಹೇಳ್ತಕ್ಕಂಥದ್ದು ಅವ್ರ ಕುಟುಂಬದ ಸದಸ್ಯರುಗಳನ್ನು ಮಾತಾಡಿಸ್ಲಿಕ್ಕೆ ಬಿಡಲಿಲ್ಲ ಅಂತ ಏನು ಹೇಳ್ತಾರೆ ನೀವು ಕುಟುಂಬದ ಸದಸ್ಯರನ್ನು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಮೆಂಬರ್ಗಳನ್ನು ಏನಾದರೂ ಮಾಡಿ ವಶಪಡಿಸ್ಕೋಬೇಕು ಅಂತ ಹೊರಟಿದ್ರು ಇನ್ಯಾವ ಕಾರಣಕ್ಕೆ ಕುಟುಂಬದ ಸದಸ್ಯರು ನಡ್ಕೊಂಡಿದ್ದೀರಿ ಹೋಗಿ ಮಾದೇ ಇಲ್ಲೇ ಇಲ್ವಾ ಅವ್ರಿಗೆ ಇವತ್ತು ಭಾಳ ಜನ ನಗರಸಭಾ ಸದಸ್ಯ ಉಪಾಧ್ಯಕ್ಷರಾಗಿ ಮಾಡಬೇಕು ಅನ್ನೋದು ಭಾಳ ಜನದ ಅಭಿಪ್ರಾಯ ಇತ್ತು ಸ್ವಲ್ಪ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳಿಗೆ ನನಗೆ ಅದರ ಅವಶ್ಯಕತೆ ಇಲ್ಲ ನಾನು ಪಕ್ಷದ ನಿಷ್ಠಾವಂತ ನಾನು ನೀವತ್ತು ಮತ ನೀವು ಸಹ ಬಂದಿದ್ದೀರಿ ಸಮಸ್ಯೆಗಳಾಗಬಾರ್ದು ಅಂತಕ್ಕಂಥ ತೀರ್ಮಾನವನ್ನು ಅವರೇ ಘೋಷಣೆ ಮಾಡಿದಂಥದ್ದು ಇವತ್ತು ಅದರಿಂದ ಇಲ್ಲಿ ಯಾರನ್ನು ಭಯ ಬೀಳಿಸ್ತಕ್ಕಂಥದ್ದು ಏನೋ ಯಾರನ್ನು ಹೈಜಾಕ್ ಮಾಡ್ಕೊಂಡು ಕರ್ಕೊಂಡು ಓಟ್ ಹಾಕ್ಸ್ತಕ್ಕಂಥ ಕೆಲಸ ಆಗಲಿಲ್ಲ ಅವ್ರು ಮಾಡಬಾರ್ದು ಅಂತಲೇ ನಾನಿವತ್ತು ಬಂದಂಥದ್ದು ಇವತ್ತಿನ ಈ ಮತದಾನ ಮತದಾನದ ಯಾರಿಗೆ ಯಾರಿಗೆ ಕೊಟ್ಟವ್ರೆ ನಾನು ನಾನೀಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಅವ್ರ ಮಗನು ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿರೋರು ಈಗ ನಾನೇ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಅವರ ಇವತ್ತು ತೋರಿಸಿದಂಥ ಒಂದು ಪಕ್ಷದ ನಿಷ್ಠೆ ಇದೆಯಲ್ಲ ನಾನು ಒಂದು ಮಾತು ಹೇಳಿದರೆ ಚುನಾವಣೆ ಮತದಾನ ಆದ ಮೇಲೆ ನಾನು ಇವತ್ತು ನಿಮ್ಮ ಮನೆಗೆ ಬಂದು ನಿಮಗೆ ನಿಮ್ಮ ಕುಟುಂಬಕ್ಕೊಂದು ಥ್ಯಾಂಕ್ಸ್ ಹೇಳಬೇಕು ಅಂತಲೇ ನಾನೇ ಈಗ ಅವ್ರ ಮನೆಗೆ ಹೋಗ್ತಾಯಿದ್ದೀನಿ ಅವ್ರು ತೆಗೆದುಕೊಂಡಂತ ಇವತ್ತು ನಿರ್ಣಯ ಇದೆಯಲ್ಲ ಅವರು ಅದೇ ಉಪಾಧ್ಯಕ್ಷರಾಗಬೇಕು ಆಗಬೇಕು ಅಂತಕ್ಕಂಥ ಒಂದು ಆಸೆ ಇತ್ತು ಪಕ್ಷ ನಿಷ್ಠೆ ತೋರಿಸಿದ್ದಾರೆ ಕೇಳ ಅವ್ರನ್ನೇ ಹೇಳ್ತಾ ಇದ್ದಾರಲ್ಲ ನಡೀತಾ ಇತ್ತಲ್ಲ ಒಳಗಡೆ ಏನೇನು ಕೈಸನ್ನ ಯಾರ್ಯಾರು ಮಾಡ್ತಿದ್ರು ಈಗ ಯಾರು ಆಪಾದನೆ ಮಾಡಿದ್ರು ಇಲ್ಲಿ ನಮ್ಗಳ ಬಗ್ಗೆ ಅವ್ರನ್ನ ಕೇಳಿದ್ರೆ ಹೇಳ್ತಾರೆ ಕೈಸನ್ನ ಅರ್ಥ ಏನು ಈಗ ನನ್ನ ಬಗ್ಗೆ ಯಾರು ಆಪಾದನೆ ಮಾಡಿದ್ದೀನ ಕೂಂಡಾಗಿರಿ ಅಂತ ಹೇಳಿದಾರೆ ಯಾರು ಆ ಗೂಂಡಾಗಿರಿ ಮಾಡ್ತಾ ಇದ್ರೆ ಒಳಗೆ ಅಂತ ಏನು ಹೇಳಿದ್ರು ಅಂದ್ರಲ್ಲ ಅವ್ರನ್ನ ಕೇಳಿ ಸಣ್ಣ ವಿಷಯ ಹೇಳ್ತಾರೆ ಈಗ ಐದು ಎಕರೆ ಭೂಮಿ ತೆಗೆದುಕೊಂಡಿರ್ತಕ್ಕಂಥದ್ದೇನಿದೆ ಹಲವಾರು ಜನ ಕೊಟ್ಟಿದ್ದಾರೆ ಈಗ ಉದಾಹರಣೆಗೆ ಸರ್ಕಾರಿ ಶಾ ಜಾಗನೇ ಅಲ್ಲೆಲ್ಲೋ ಕಲಬುರಗಿ ಮೂರುವರೆ ಎಕರೆ ಯಾವುದೋ ಒಂದು ಸಮಾಜಕ್ಕೆ ಕೊಟ್ಟಿಲ್ವಾ ಬೇಕಾದಷ್ಟು ಅಂತ ಪ್ರಕರಣಗಳು ನಡೆದಿದ್ದಾವೆ ಇಲ್ಲಿ ಈ ವಿಷಯದಲ್ಲಿ ನಾನು ಹೇಳ್ತಕ್ಕಂಥದ್ದು ಆದರೆ ಖರ್ಗೆ ಅವರು ನಾಡಿಗೆಲ್ಲ ಬುದ್ಧಿ ಹೇಳೋರು ಉಪದೇಶ ಮಾಡತಕ್ಕಂಥ ಯುವಕ ಇವತ್ತು ಯಾವ ಆಧಾರದ ಮೇಲೆ ತಗೊಂಡಿದ್ದಾರೆ ಯಾವುದಕ್ಕೆ ತಗೊಂಡಿದ್ದಾರೆ ದೇಶಕ್ಕೆ ಬುದ್ಧಿ ಹೇಳ್ತಾರೆ ನಮಗೆಲ್ಲ ಬುದ್ಧಿ ಹೇಳೋ ಮನುಷ್ಯ ಇದರ ಅವಶ್ಯಕತೆ ಇದೆ ದುಡ್ಡು ಕೊಟ್ಟು ಕೊಳ್ಳಿಕ್ಕಾಗ್ತಿರಲಿಲ್ವ ಖಾಸಗಿಯವ್ರ ಮುಖಾಂತ ಖಾಸಗಿ ಜಮೀನು ಇರಲಿಲ್ವ ಅಲ್ಲೇ ಹೋಗಿ ಆತಿಕ ಅದಲೇ ಜಾಗದಲ್ಲಿ ಬಿ ಜಗನ ಯಾಕೆ ಪಡಿಬೇಕಾಗಿತ್ತು ಅಧಿಕಾರ ದುರುಪಯೋಗ ಅಲ್ವಾ ಅದು ಸರ್ಕಾರದಲ್ಲಿ ಮಂತ್ರಿಗಳಾಗಿ ಅವರ ಕುಟುಂಬದ ಹೆಸರಿಗೆ ತಗೊಳ್ಳೋದು ಐದು ಎಕರೇನ ಅಪರಾಧ ಅಲ್ವಾ ಅದು ಉತ್ತರ ಉದ್ದೇಶಕ್ಕೆ ಬುದ್ಧಿ ಹೇಳೋರು ಅವ್ರು ಹೇಳಬೇಕೀಗ ಬೇಕಾದಷ್ಟು ವಿಷಯಗಳಿದೆ ಚರ್ಚೆ ಮಾಡಿ ಬೇಕಾದಷ್ಟು ವಿಷಯ ಭಾಳ ಸಂತೋಷ ರಾಜಭವನದ ಜೊತೆಗೆ ರಾಷ್ಟ್ರಪತಿ ಭವನಕ್ಕೂ ಹೋಗಲಿ ಅಲ್ಲಿಂದ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಮನೆ ಎದುರುಗೂ ಹೋಗಲಿ ಏನು ಇದರಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಇದ್ರ ಬಗ್ಗೆ ಟೀಕೆ ಇಲ್ಲ ನಾನೀಗಾಗಲೇ ಮಾಧ್ಯಮದ ಸ್ನೇಹಿತರ ಮುಂದೆನೇ ಹೇಳಿದ್ದೇನೆ ನಂದು ಯಾವುದೋ ಹಿಡ್ಕೊಂಡು ಸತ್ತಿರ ಇಶ್ಯೂ ಏನೋ ಮಾಡ್ಬಿಡ್ತೀವಿ ಕುಮಾರಸ್ವಾಮಿ ಮಾನ ಅಪರಾಧ ಮಾಡೋದೇನೆ ಅಂತಾರಲ್ಲ ನಾನೇ ಕೈ ಜೋಡಿಸಿ ಮನೆಯೂ ಮಾಡ್ತೀನಿ ಅದು ಏನೇನು ಅನುಮತಿ ಬೇಕು ತಗೊಂಬಿಟ್ಟು ಅದು ಏನು ತನಿಖೆ ಇನ್ನೂ ಏನೇನು ಮಾಡ್ಬೇಕು ಮಾಡ್ಕೊಳ್ಳಿ ಯಾರು ಅಯ್ಯೋ ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಭಾಳ ಇಶ್ಯೂ ಇದೆ ಪಾಪ ನಮ್ಮನ್ನು ಕೆದಕಿದ್ದಾರೆ ಅದೇನೇನೇ ಹೇಳಿದ್ದಲ್ಲ ಅಸಲಿನ ಅಸಲಿ ಅಸ ಅಸಲಿ ನಕಲಿ ಅಸಲಿ ನಕಲಿ ಪ್ರಕರಣಗಳನ್ನು ಎಷ್ಟು ಬೇಕು ಪ್ರಕರಣ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಸತ್ತವ್ರ ಹೆಸರಿನಲ್ಲೆಲ್ಲ ಭೂಮಿ ಖರೀದಿ ಮಾಡ್ಕೊಂಡು ಡಿನೋಟಿಫಿಕೇಶನ್ ಮಾಡ್ಕೊಂಡು ಜೀವನ ಮಾಡೋದು ಇವರು ಕುಮಾರಸ್ವಾಮಿ ಬಗ್ಗೆ ಮಾತಾಡೋದು ನೈತಿಕತೆ ಇಟ್ಕೊಂಡಿದ್ದಾರೆ ಏನೇನು ಮಾಡಿದ್ದಾರೆ ಮುಖ್ಯ ಮಂತ್ರಿಗಳ ಹ್ಯಾಂಡ್ ಇದರಲ್ಲಿ ಎಂಥದ್ದು ನಿಮ್ಮ ಲೆಟ್ರ್ ಪ್ಯಾಡಲ್ಲಿ ಸ್ವಂತಕ್ಕೆ ಯಾವ್ಯಾವ ಥರ ದುರುಪಯೋಗ ಪಡಿಸ್ಕೊಂಡ್ರು ಎಷ್ಟು ಬೇಕು ನಿಮಗೆ ಮಾಹಿತಿ ಇದೆಲ್ಲ ಕೊಡೋಣಂತೆ ಎಲ್ಲಿ ಈಗ ನೋಡಿ ಈಗ ನಾನು ಮುಖ್ಯಮಂತ್ರಿಗಳಿಗೆ ಹೇಳೋದು ಮೂಡ ಹಗರಣದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಇದೆಯಲ್ಲ ನೀವು ಟಾರ್ಚ್ ಹಾಕಿ ನೋಡಿದ್ರು ಅಷ್ಟೇ ಟಾರ್ಚ್ ಹಾಕೊಂಡು ನೋಡದೆ ಇದ್ದರೂ ಅಷ್ಟೇ ಹಾಕಳ್ದೇನೆ ಆ ಪ್ರಕರಣದಲ್ಲಿ ಸರ್ಕಾರಿ ಭೂಮಿ ಅದು ನನ್ನ ಮೇಲೇನಾ ಭಾಳ ಲಘುವಾಗಿ ಮಾತನಾಡಿದ್ದಾರೆ ನೋಡಿದೆ ಸರ್ಕಾರಿ ಭೂಮಿ ಅದು ಆನ್ ರೆಕಾರ್ಡು ಸರ್ಕಾರಿ ಭೂಮಿನ ಲಪ್ಟಾಯಿಸಿ ಆ ಭೂಮಿ ನಮ್ಮದು ಅಂತ ಹೇಳಿ ಭೂಮಿಯಲ್ಲಿ ಅಪ್ತಾಯಿಸ್ಬಿಟ್ಟು ಹದಿನೈದು ಸೈಟ್ ಇದಕ್ಕೆ ಏನು ಹೇಳಬೇಕು ಅದಕ್ಕೆ ಉತ್ತರ ಕೊಡಿ ನಾನು ಮೊದಲಿಂದಲೂ ಹೇಳ್ತಾ ಇದ್ದೇನೆ ಹದಿನೈದು ಅಲ್ಲ ಇಪ್ಪತ್ತು ಸೈಟ್ ತಗೊಳ್ಳಿ ನಲವತ್ತು ಸೈಟ್ ತಗೊಳ್ಳಿ ಕಾನೂನು ಪ್ರಕಾರವಾಗಿ ನಿಮ್ಮ ಒಂದು ಪ್ರಕರಣದಲ್ಲಿ ನಿಮ್ಮದೇ ಸ್ವಂತ ಜಮೀನಿದ್ದು ಆ ಜಮೀನಲ್ಲಿ ಇವತ್ತು ಏನಾದರೂ ಸರ್ಕಾರ ವಶಪಡಿಸ್ಕೊಂಡಿದ್ರೆ ನಿಮಗೆ ಪ್ರ ಪ್ರಾವಿಷನ್ ಏನಿದ್ರೆ ಅದರ ಪ್ರಕಾರ ತಗೊಳ್ಳಿ ನನ್ನೇನು ಅಬ್ಜೆಕ್ಷನ್ ಇಲ್ಲ ನಾನು ಅದಕ್ಕೆ ಎಂದು ಸಹ ವಿರೋಧ ಮಾಡಿಲ್ಲ ನಾನು ಹೇಳ್ತಕ್ಕಂಥದ್ದು ಆ ಪ್ರಕರಣದಲ್ಲಿ ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡಿರೋರು ನೀವು ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಂಡಿರೋರು ನೀವು ಈಗ ಯಾರಾದರೂ ಒಬ್ಬರು ಸಾಮಾನ್ಯ ರೈತರು ಹೋಗಿ ಏನಾದರೂ ಖಾತೆ ಮಾಡಿ ಅಂದ್ರೆ ಮಾಡ್ತೀರಾ ಎಷ್ಟೆಷ್ಟು ಅಲಸ್ತೀರಿ ರೈತರನ್ನ ಈಗ ಕನ್ವರ್ಷನ್ ಮಾಡಿಕೊಟ್ಟಿದ್ದೀರಲ್ಲ ಯಾರು ಭೂಮಿ ಅಂತ ಮಾಡಿಕೊಟ್ರಿ ಯಾರು ಹೇಳಿ ಮಾಡಿಸ್ಕೊಂಡ್ರು ಈಗ ಸತ್ತಿರೋ ಸತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ ಸತ್ತಿರತಕ್ಕಂಥ ವ್ಯಕ್ತಿ ಹೆಸರಿನಲ್ಲಿ ಡಿನೋಟಿಫಿಕೇಷನ್ ಮಾಡಿಸಿದಾರಲ್ಲ ಭೂಮಿಗೆ ಆ ವ್ಯಕ್ತಿ ಯಾವಾಗ ಅರ್ಜಿ ಕೊಟ್ಟ ಭಾಳ ನಾನು ಲಘುವಾಗಿ ಮಾತಾಡ್ತೀನಿ ಅನ್ಕೋಬೇಡಿ ಅದು ಹೇಳಬೇಕು ಅದು ತಮಾಷೆಯಾಗಿ ಹೇಳಬೇಕು ಅಂದರೆ ಬಟ್ ಅದನ್ನು ವೈಯಕ್ತಿಕವಾಗಿ ಚರ್ಚೆ ಮಾಡೋದು ಬೇಡ ಇಲ್ಲಿ ಅವನು ಯಾರ ನಿಂಗ ಸತ್ತಿರೋದು ಇಪ್ಪತ್ತು ವರ್ಷ ಆಗಿದೆ ಅವನ ಹೆಸರಿನಲ್ಲಿ ಡಿನೋಟಿಫಿಕೇಷನ್ ಮಾಡೋದಲ್ಲ ಯಾರು ಮಾಡಿಸಿದವರು ಇನ್ನೊಬ್ಬ ಮಗ ಇದ್ದಲ್ಲ ಆ ಹಿಂದೆ ಆ್ಯಕ್ಟಿವಿಟೀಸ್ನಲ್ಲಿ ಅವ್ರು ಮಾಡಿಸಿದ್ದ ಯಾರದ್ರಲ್ಲಿ ಪಾತ್ರ ಆಗಿಂದ ಯಾರು ಆ್ಯಕ್ಟಿವಿಟೀಸ್ ಇಟ್ಕೊಂಡಿದ್ರಲ್ಲ ಹಿಂದೆ ನೀವು ಅಲ್ಲಿ ಆ್ಯಕ್ಟಿವಿಟೀಸ್ನಲ್ಲಿ ನಿಮ್ಮ ಕುಟುಂಬದಲ್ಲಿ ಅವ್ರು ಮಾಡಿಸಿದಾರಾ ಡಿನೋಟಿಫಿಕೇಶನ್ ಬೇಡ ಚರ್ಚೆ ಬೇಡ ಇಷ್ಟೆಲ್ಲ ಒತ್ತಡಗಳು ನಡುವೆ ಇವತ್ತು ನಗರ ನಗರಸಭಾ ಸದಸ್ಯ ಚಲಾಯಿಸಿರ್ತಕ್ಕಂಥದ್ದೇನಿದ್ರೆ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಎಲ್ಲ ನಗರಸಭಾ ಸದಸ್ಯರು ಬಂಡೆ